Darshan ಮುಂದಿನ ಚಿತ್ರಕ್ಕೆ ರಶ್ಮಿಕಾ ನಾಯಕಿ. ಹೌದು, ಕಿರಿಕ್ ಪಾರ್ಟಿಯ ಸಾನ್ವಿ ದರ್ಶನ್ ಅವರ ತಾರಕ್ ಸಿನಿಮಾಕ್ಕೆ ನಾಯಕಿ ಆಗ್ಬೇಕಿತ್ತು. ಆದರೆ ರಶ್ಮಿಕಾ ಅವರಿಗೆ ಡೇಟ್ ಹೊಂದಾಣಿಕೆ ಆಗದ ಕಾರಣದಿಂದ ನಟಿಸಲು ಸಾಧ್ಯವಾಗಲಿಲ್ಲ. ಅವರ ಜಾಗಕ್ಕೆ ಶ್ರುತಿ ಹರಿಹರನ್ ಹಾಗೂ ಸಾನ್ವಿ ಶ್ರೀವಾಸ್ತವ್ ಬಂದರು. ಸದ್ಯಕ್ಕೆ ಗಣೇಶ್ ಅವರ ಚಮಕ್ ಹಾಗೂ ಪವರ್ ಸ್ಟಾರ್ ಜೊತೆ ಅಂಜನಿ ಪುತ್ರ ಸಿನಿಮಾದಲ್ಲಿ ಬ್ಯುಸಿಯಾಗಿರುವ ರಶ್ಮಿಕಾ ದರ್ಶನ್ ಅಭಿಮಾನಿಗಳಿಗೆ ಒಂದು ಖುಷಿಯ ವಿಷಯವೊಂದನ್ನು ಕೊಟ್ಟಿದ್ದಾರೆ. ಅದು ಒಂದು ಖಾಸಗಿ ಚಾನೆಲ್ ಇಂಟರ್ವ್ಯೂನಲ್ಲಿ ಬಾಯಿ ಬಿಟ್ಟಿದ್ದಾರೆ. ಅಷ್ಟಕ್ಕೂ ರಶ್ಮಿಕಾ ಹೇಳಿದ್ದಿಷ್ಟೇ, ದರ್ಶನ್ ಅವರ ಮುಂದಿನ ಸಿನಿಮಾದಲ್ಲಿ ನಟಿಸುತ್ತೇನೆ. ಆ ಚಿತ್ರದ ಟೈಟಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಹಾಗಾದ್ರೆ ಅದು ದರ್ಶನ್ ಅವರ 51ನೇ ಚಿತ್ರ ಅನಿಸುತ್ತದೆ. ಅದೇನೇ ಇರಲಿ, ನಟಿಸುವುದು ಪಕ್ಕಾ. ಆದ್ರೆ ಯಾವ ಸಿನಿಮಾ ಎಂದು ತಿಳಿದಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರ ಸಿಗುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ KFIನ ಸಬ್ಸ್ಕ್ರೈಬ್ ಮಾಡಿ.